ಹರೇ ಕೃಷ್ಣ. ನಮಸ್ತೆ ವೀಕ್ಷಕರೇ, ನಾನಿವತ್ತಿನ ವಿಡಿಯೋದಲ್ಲಿ ಪ್ರಭಾವಶಾಲಿ ಸರಸ್ವತಿ ಮಂತ್ರಗಳು ಹಾಗೂ ಸರಸ್ವತಿ ಮಂತ್ರಗಳ ಅರ್ಥವನ್ನು ತಿಳಿಸ್ತಾ ಇದ್ದೇನೆ. ನಿರಂತರವಾಗಿ ನಾವು ಸರಸ್ವತೀ ದೇವಿಯನ್ನು ಆರಾಧಿಸುವುದರಿಂದ, ಆಕೆಯ ಮಂತ್ರಗಳನ್ನು ಪಠಿಸುವುದರಿಂದ ಜ್ಞಾನ ಮತ್ತು ಜೀವನದಲ್ಲಿ ಯಶಸ್ಸನ್ನು ಪಡೆಯಬಹುದು. ತಾಯಿ ಸರಸ್ವತಿ ಹಿಂದೂ ಧರ್ಮದ ಪ್ರಮುಖ ದೇವತೆ. ಅವಳನ್ನು ಕಲಿಕೆ, ಕಲೆ, ಸಂಗೀತ ಮತ್ತು ಬುದ್ಧಿವಂತಿಕೆಯ ದೇವತೆ ಎಂದು ಪರಿಗಣಿಸಲಾಗುತ್ತದೆ. ಯಾವ ವ್ಯಕ್ತಿಯ ಮೇಲೆ ಸರಸ್ವತೀ ದೇವಿಯ ಆಶೀರ್ವಾದವಿರುತ್ತದೆಯೋ ಅವರು ಅಪಾರ ಜ್ಞಾನವನ್ನು ಪಡೆದುಕೊಳ್ಳುತ್ತಾರೆ ಮತ್ತು ಯಶಸ್ಸನ್ನು ಹೊಂದುತ್ತಾರೆ. ಈಕೆಯನ್ನು ವಿದ್ಯಾರ್ಥಿಗಳು, ಕಲಾವಿದರು ಮತ್ತು ವಿದ್ವಾಂಸರು ಬಹಳ ಭಕ್ತಿಯಿಂದ ಪೂಜಿಸುತ್ತಾರೆ. ಸರಸ್ವತೀ ದೇವಿಯ ಧ್ಯಾನವು ಮಾನವನ ಬುದ್ಧಿಶಕ್ತಿಯನ್ನು ಅಭಿವೃದ್ಧಿಪಡಿಸುವ ಶಕ್ತಿಯನ್ನು ನೀಡುತ್ತದೆ ಮತ್ತು ಅವನ ಆಲೋಚನೆಗಳಲ್ಲಿ ಸ್ಪಷ್ಟತೆಯನ್ನು ತರುತ್ತದೆ. ಅವರ ಆರಾಧನೆಯು ಶಿಕ್ಷಣ ಕ್ಷೇತ್ರದಲ್ಲಿ ಯಶಸ್ಸನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಸರಸ್ವತೀ ದೇವಿಯ ಆಶೀರ್ವಾದಕ್ಕಾಗಿ ನಾವು ಯಾವೆಲ್ಲ ಮಂತ್ರಗಳನ್ನು ಪಠಿಸಬೇಕು ನೋಡೋಣ. ಸರಸ್ವತಿ ಮಾತೆಯ 10 ಮಂತ್ರಗಳು. ಅದರಲ್ಲಿ ಮೊದಲನೆಯ ಮಂತ್ರ ಓಂ ಐಂ ಸರಸ್ವತ್ಯೈ ನಮಃ. ಮಂತ್ರದ ಅರ್ಥ: ನಾನು ಆದಿಶಕ್ತಿ ಸರಸ್ವತಿ ಮಾತೆಗೆ ನಮಸ್ಕರಿಸುತ್ತೇನೆ. ಈ ಮಂತ್ರವನ್ನು ಪಠಿಸುವುದರಿಂದ ಜ್ಞಾನ, ಕಲೆ ಮತ್ತು ಬುದ್ಧಿವಂತಿಕೆ ಹೆಚ್ಚಾಗುತ್ತದೆ. ಎರಡನೆಯ ಮಂತ್ರ ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರ ವಸ್ತ್ರಾವೃತ. ಮಂತ್ರದ ಅರ್ಥ: ಬಿಳಿ ಕಮಲದಂತೆ ಹೊಳೆಯುವ ಮಾತೆ ಸರಸ್ವತಿ, ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಿರುವ ಸರಸ್ವತಿ, ಈ ಮಂತ್ರವು ನಿಮಗೆ ಕಲಿಕೆಯ ಕ್ಷೇತ್ರದಲ್ಲಿ ಯಶಸ್ಸನ್ನು ತರುತ್ತದೆ. ಮೂರನೇ ಮಂತ್ರ ಓಂ ಶ್ರೀಂ ಹ್ರೀಂ ಸರಸ್ವತ್ಯೈ ನಮಃ. ಮಂತ್ರದ ಅರ್ಥ: ಶ್ರೀಂ ಮತ್ತು ಹ್ರೀಂ ರೂಪದಲ್ಲಿರುವ ಮಾತೆ ಸರಸ್ವತೀ ದೇವಿಗೆ ನನ್ನ ನಮನಗಳು. ಈ ಮಂತ್ರವನ್ನು ಪಠಿಸುವುದರಿಂದ ಜ್ಞಾನ, ಸೂಕ್ಷ್ಮತೆ ಮತ್ತು ಯಶಸ್ಸಿನ ಕ್ಷೇತ್ರದಲ್ಲಿ ವ್ಯಕ್ತಿಗೆ ಶಕ್ತಿಯನ್ನು ನೀಡುತ್ತದೆ. ನಾಲ್ಕನೆಯ ಮಂತ್ರ ವದ ವದ ವಾಗ್ವಾದಿನಿ ಸ್ವಾಹ. ಮಂತ್ರದ ಅರ್ಥ: ಮಾತನಾಡುವಾಗ ವಾಣಿ ವಾದಿನಿಯಾದ ಸರಸ್ವತಿಗೆ ಸ್ವಾಹ. ಸರಸ್ವತೀ ದೇವಿಯ ಆಶೀರ್ವಾದ ಪಡೆಯಲು ಈ ಮಂತ್ರವನ್ನು ಬಳಸಲಾಗುತ್ತದೆ. ಐದನೇ ಮಂತ್ರ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಮಂತ್ರದ ಅರ್ಥ: ನಾನು ಕಲಿಕೆಯನ್ನು ಪ್ರಾರಂಭಿಸುತ್ತೇನೆ ಮತ್ತು ನಾನು ಯಾವಾಗಲೂ ಯಶಸ್ಸನ್ನು ಸಾಧಿಸುತ್ತೇನೆ. ಆರನೆಯ ಮಂತ್ರ ಮಾ ವಿದ್ಯಾಕ್ರಿಯೆ ಸರ್ವವಿದ್ಯಾ ಮಹಾತ್ಮನೆ. ಮಾ ವಿದ್ಯಾಕ್ರಿಯೆ ಸರ್ವವಿದ್ಯಾ ಮಹಾತ್ಮನೆ. ಮಂತ್ರದ ಅರ್ಥ: ಓ ತಾಯಿ ಸರಸ್ವತಿ, ವಿದ್ಯೆಯ ಸಾರ್ವತ್ರಿಕ ಶಕ್ತಿಯನ್ನು ಗುರುತಿಸುವ ಸಾಮರ್ಥ್ಯವನ್ನು ನಮಗೆ ನೀಡು. ಜ್ಞಾನ ಕ್ಷೇತ್ರದಲ್ಲಿ ಸ್ವಯಂ ಸಾಕ್ಷಾತ್ಕಾರ ಮತ್ತು ಸಮರ್ಪಣೆಯನ್ನು ಸಾಧಿಸಲು ಈ ಮಂತ್ರವನ್ನು ಬಳಸಲಾಗುತ್ತದೆ. ಏಳನೇ ಮಂತ್ರ ಪದ್ಮಪತ್ರೆ ಸಮಾಯುತ ಪದ್ಮಪತ್ರೆ ಸಮಾಯುತ. ಮಂತ್ರದ ಅರ್ಥ ಮಾತೆ ಸರಸ್ವತಿ ಪದ್ಮದ ಎಲೆಗಳಿಂದ ಆಶೀರ್ವದಿಸಲ್ಪಟ್ಟವಳು. ಎಂಟನೆಯ ಮಂತ್ರ ಯಾ ಶ್ವೇತ ಪದ್ಮಾಸನ. ಮಂತ್ರದ ಅರ್ಥ ಶ್ವೇತ ಪದ್ಮಾಸನದ ಮೇಲೆ ಕುಳಿತಿರುವ ತಾಯಿ ಸರಸ್ವತಿ. ಈ ಮಂತ್ರವನ್ನು ಕಲಿಕೆಯ ಕ್ಷೇತ್ರದಲ್ಲಿ ಯಶಸ್ಸನ್ನು ಸಾಧಿಸಲು ಬಳಸಲಾಗುತ್ತದೆ. ಒಂಬತ್ತನೆಯದು ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ. ಮಂತ್ರದ ಅರ್ಥ ಓ ಮಾತೆ ಸರಸ್ವತಿ, ಕಾಮದ ಸಾಕಾರ ಮತ್ತು ವರಗಳನ್ನು ನೀಡುವ ನಿನಗೆ ನಾನು ನಮಸ್ಕರಿಸುತ್ತೇನೆ. ಈ ಮಂತ್ರವನ್ನು ಪಠಿಸುವುದರಿಂದ ಕಲಿಕೆ, ಕಲೆ ಮತ್ತು ಬುದ್ಧಿವಂತಿಕೆಯಲ್ಲಿ ಯಶಸ್ಸು ಸಿಗುತ್ತದೆ. 10ನೇ ಮಂತ್ರ ವೇಣುಕರ ಕಲಾಂಶನಾಥಕರ ವರಾಭಯದಕರ. ಮಂತ್ರದ ಅರ್ಥ ವೀಣೆ ಹಿಡಿದಿರುವ ಮಾತೆ ಸರಸ್ವತಿಯು ಸಕಲ ಕಲ್ಮಶಗಳನ್ನು ನಾಶ ಮಾಡಿ ಭಕ್ತರನ್ನು ನಿರ್ಭೀತರನ್ನಾಗಿ ಮಾಡುವಳು ಎಂಬುದು ಮಂತ್ರದ ಅರ್ಥ. ಈ ಮಂತ್ರವನ್ನು ಸರಸ್ವತೀ ದೇವಿಯ ಆಶೀರ್ವಾದವನ್ನು ಪಡೆಯಲು ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಯಶಸ್ಸನ್ನು ಸಾಧಿಸಲು ಬಳಸಲಾಗುತ್ತದೆ. ಸರಸ್ವತಿ ಮಂತ್ರಗಳನ್ನು ಯಾವುದಾದರೂ ಒಂದನ್ನು ಪ್ರತಿನಿತ್ಯ 21 ಬಾರಿ, 108 ಬಾರಿ ಹೀಗೆ ಸಮಯವಿದ್ದಷ್ಟು ಸಲ ಈ ಮಂತ್ರವನ್ನು ಪಠಿಸಬಹುದು. ಹರೇ ಕೃಷ್ಣ.